ಹಾಯ್ ಫ್ರೆಂಡ್ಸ್, ಸಂಡೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ ಬಂದು ಮೀನು ಸಾಂಬಾರು ಹಾಗೆಯೇ ಮಟನ್ ಸಾಂಬಾರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಅದರಲ್ಲೂ ಮೀನು ಸಾಂಬಾರು ಮಾಡೋ ಟಿಪ್ಸ್ ಬಗ್ಗೆ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ನಾವು ಮೀನು ಸಾಂಬಾರು ಮಾಡಿದ್ರೆ ನುಣ್ಣಗೆ ಬೆಂದೋಗುತ್ತೆ ಅನ್ನೋ ಟೆನ್ಷನ್ ಇರುತ್ತಲ್ವಾ? ಚಿಕನ್ ರೀತಿ ಬೇಯಿಸಿದ್ರು ನುಣ್ಣಗಾಗೋದಿಲ್ಲ. ಈ ಟಿಪ್ಸನ್ನು ನೋಡಿ ದಯವಿಟ್ಟು. ಸೊ ಈಗ ತೆಂಗಿನಕಾಯಿ ತುರಿ ಖಾಲಿ ಆಗಿತ್ತು. ನಾನು ವಾರಕ್ಕೊಮ್ಮೆ ಒಂದು ಕಾಯನ್ನು ಒಡೆದು ತುರಿದಿಟ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೋಡಿ, ಈ ರೀತಿ ಕ್ರಷ್ ಮಾಡಬೇಕಷ್ಟೇ, ನೀರನ್ನು ಹಾಕಲಿಕ್ಕೆ ಹೋಗಬೇಡಿ. ಮಾಡಿ ಇಟ್ಕೊಂಬಿಟ್ರೆ ನಾವು ತುರಿಯೋದು ಒಂದು ಅರ್ಧ ಗಂಟೆ ಆದರೂ ತೊಗೊಳುತ್ತೆ, ಒಂದು 10 ನಿಮಿಷ ಸಾಕು. ನೋಡಿ, ವಾರಕ್ಕೊಮ್ಮೆ ಈ ರೀತಿ ರೆಡಿ ಮಾಡಿ ಒಂದು ಕಾಯನ್ನು ಇಟ್ಕೊಳ್ತೀನಿ. ಈಗ ಮೀನು ಸಾಂಬಾರಿಗೆ ಬಂದರೆ ಬೇಡಿಗೆ ಮೆಣಸೆಕಾಯಿ ಹಾಗೆ ಖಾರದ ಮೆಣಸೆಕಾಯಿ, ಧನಿಯಾ 1.5 ಟೀ ಸ್ಪೂನ್ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ 1 kg ಮೀನು ಸಾಂಬಾರಿಗೆ ಮಸಾಲೆ ತೆಗಿತಾ ಇದ್ದೀನಿ. 3/4 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು 10 ಕಾಳು ಮೆಣಸು, ಹಸಿ ಕರಿಬೇವು ಇಲ್ಲಿ ತುಂಬ ಇಂಪಾರ್ಟೆಂಟು, ತುಂಬ ಚೆನ್ನಾಗಿರುತ್ತೆ. ಒಂದು 4-5 ಎಲೆಯನ್ನು ಹಾಕ್ಕೊಳ್ಳಿ. ಹಾಗೆಯೇ ಮೆಂತ್ಯ ಒಂದು 10 ಕಾಳು ಮೆಂತ್ಯ, ಮೆಂತ್ಯ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಸಾಂಬಾರು ಕಹಿ ಬಂದ್ಬಿಡುತ್ತೆ. ಇದಿಷ್ಟನ್ನು ಹಾಕ್ಬಿಟ್ಟು ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಎಣ್ಣೆಯನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ. ಯಾವ ರೀತಿ ಅಂದರೆ ನೋಡಿ, ಈ ರೀತಿ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿರೋ ಅಂಥದ್ದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಳ್ಳಿ, ಆದಷ್ಟು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಫ್ರೆಶ್ ಆಗಿ ತುರಿದಿಟ್ಕೊಂಡಿರೋಂತಹ ತೆಂಗಿನಕಾಯಿ ತುರಿ, ಟೀ ಸ್ಪೂನಲ್ಲಿ 3 ಟೀ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ, ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು 4 ಎಸಳು. ಇದಿಷ್ಟನ್ನು ಹಾಕ್ಬಿಟ್ಟು ಹುಣಸೆ ಹುಳಿ ಒಂದು 2 ನಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿಯನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಟೊಮೊಟೊ, ಹುಣಸೆಹಣ್ಣು ಹುಳಿ ಸ್ವಲ್ಪ ಜಾಸ್ತಿ ಹಾಕಲೇಬೇಕಾಗುತ್ತೆ ಮೀನು ಸಾಂಬಾರಿಗೆ. ಇದಿಷ್ಟನ್ನು ಹಾಕ್ಬಿಟ್ಟು ನೋಡಿ, ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಈ ರೆಸಿಪಿಗೆ ಮುಂದಾಗಿದ್ದರೆ ಚೆನ್ನಾಗಿರುತ್ತೆ. ಸಾಸಿವೆ ಹಾಕಿ, ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಒಂದು ದಪ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಸೇರಿಸ್ಕೊಂಡು ನೋಡಿ, ಈ ರೀತಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡಿದ ನಂತರ ಸ್ಟೌವನ್ನು ಪೂರ್ತಿ ಆಫ್ ಮಾಡಿಬಿಟ್ಟು ಈಗ ತೊಗೊಂಡಿರೋಂತಹ ಫಿಶ್ ಇದನ್ನು 1 kg ಫಿಶನ್ನು ನಾನು ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಟಿಪ್ಸ್, ಇದಕ್ಕೆ ಮೇಯ್ನ್ ಟಿಪ್ಸು ಮೀನು ಸಾಂಬಾರಿಗೆ ಅಂದರೆ ಇದೇ ಟಿಪ್ಸು. ಸ್ಟೌವನ್ನು ಆಫ್ ಮಾಡ್ಕೊಳ್ಳಿ.
ಎಲ್ಲ ಮೀನು ಸಾಂಬಾರುಗಳಲ್ಲೂ ಸಾಂಬಾರನ್ನು ಕುದಿಸಿ ಮೀನನ್ನು ಹಾಕ್ಕೊಳ್ತಾರೆ. ಈ ಟಿಪ್ಸಲ್ಲಿ ಆ ರೀತಿ ಅಲ್ಲ ನೋಡಿ, ಪೂರ್ತಿ ಸ್ಟವನ್ನು ಆಫ್ ಮಾಡಿ ಆ ಮಸಾಲೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಮೀನು ಜೊತೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಈಗ ಜೊತೆಯಲ್ಲೇ ಸೇರಿಸ್ಕೋಬೇಕಾಗುತ್ತೆ. ನಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನೀರನ್ನು ಮೊದಲೇ ಸೇರಿಸ್ಕೊಬೇಕಾಗುತ್ತೆ. ಸೊ ನೋಡಿ ಈ ರೀತಿ ನೋಡಿ ಈಗ ಸ್ಟವನ್ನು ಆಫ್ ಮಾಡ್ತೀನಿ, ಆನ್ ಮಾಡ್ತೀನಿ ನಾನು. ಇದಿಷ್ಟೆಲ್ಲ ಹಾಕ್ಬಿಟ್ಟು ಹಾಗೆ ಒಂದು 1/4 ಟೀ ಸ್ಪೂನ್ ಅರಶಿನ, ಅದು ರುಬ್ಬವಾಗ ಮಿಸ್ ಮಾಡಿದೆ, ಅದರಿಂದ ಈ ಟೈಮಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸ್ಟವನ್ನು ಆನ್ ಮಾಡಿ ನೋಡಿ ಒಂದು ಕುದೆ ಬರ್ತಾ ಇದೆ. ನಮಗೆ ಮೀನು ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಸ್ಟವನ್ನು ನಾವು ಇಡಬೇಕಾದ್ರೆ ಆವಾಗ ಆನ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಜಾಸ್ತಿ ತಿರುಗಿಸ್ಲಿಕ್ಕೆ ಹೋಗಬೇಡಿ. ಈಗ ಮಧ್ಯ ಉರಿಯಲ್ಲಿಟ್ಕೊಂಡು ಓಪನ್ನಾಗೆ ಬೇಯಿಸ್ಕೊಳ್ಳಿ, ಲಿಡ್ಡನ್ನು ಮುಚ್ಚಲಿಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ, ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ಈ ಟಿಪ್ಸನ್ನು ಬಳಸಿ ನೋಡಿ. ಈಗ ಫೈನಲಿ ಕುದಿಯೋ ಟೈಮ್ ಬಂತು ನೋಡಿ, ಎಷ್ಟು ಚೆನ್ನಾಗಿ ಆ ಪೀಸಸ್ ನೋಡಿ ಹಾಗೆ ಗಟ್ಟಿಗೆ ಇದೆ. ನಿಮಗೆ ನುಣ್ಣಗಾಗುತ್ತೆ ಅನ್ನೋ ಟೆನ್ಷನ್ ಇರ್ಬೋದು, ದಯವಿಟ್ಟು ನುಣ್ಣಗಾಗೋದಿಲ್ಲ. ಈ ಟಿಪ್ಸನ್ನು ಬಳಸಿ ನೀವು ಒಂದು ಸಾರಿ ಮಾಡಿ ನಿಮಗೆ ಗೊತ್ತಾಗುತ್ತೆ. ಮೀನು ಸಾಂಬಾರನ್ನು ತುಂಬ ರುಚಿಯಾಗಿರುತ್ತೆ. ನಮಗೆ ಆ ಮೀನು ಪೀಸಸ್ ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಒಂದು 10-15 ನಿಮಿಷ ಆದರೂ ಅಬ್ಸರ್ವ್ ಮಾಡ್ಕೊಳ್ಳುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ರುಚಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವನ್ನು ಆಫ್ ಮಾಡಿದ್ರೆ ಮೀನು ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿದ್ರಲ್ವಾ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಮಾಡಿನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇರೋದು. ದಯವಿಟ್ಟು ಈ ರೆಸಿಪಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ದಯವಿಟ್ಟು. ಸೊ ತುಂಬ ಅನ್ನ ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಮೀನು ಸಾಂಬಾರು. ಈಗ ಮೀನು ಸಾಂಬಾರನ್ನು ಅನ್ನದ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಆದಷ್ಟು ಮೀನು ಸಾಂಬಾರಿಗೆ ಸ್ವಲ್ಪ ಅನ್ನ ಬಿಸಿ ಇಲ್ಲದೇ ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನಕ್ಕೆ ತಿಂದರೆ ಅಂತೂ ಸೂಪರಾಗಿರುತ್ತೆ. ಸಾಂಬಾರು ಅಷ್ಟೇ ಬಿಸಿ ಇಲ್ಲದೇ ಹಾಗೆ ತಿನ್ನಬೇಕು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.